Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ಹಗಲು ರಾತ್ರಿ ನೀವು ಯಾರ ಬಗ್ಗೆ ಹುಚ್ಚರಂತೆ ಯೋಚನೆ ಮಾಡ್ತಿರ್ತೀರಿ, ಚಿಂತಿತರಾಗಿರ್ತೀರಿ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ತಿರ ರೆಸೊನೇಟ್ ಆಗುತ್ತಲ್ಲ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿ ಹೆಸರನ್ನ 3 ಬಾರಿ ಹೇಳ್ಕೊಂಡು ಈ ಕಾರ್ಡ್ ಅಥವಾ ಈ ಕಾರ್ಡ್ ಯಾವುದಾದ್ರೂ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಹುಚ್ಚರಂತೆ ನೆನಪು ಮಾಡ್ಕೊಳ್ತಾ ಇರ್ತೀರಿ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಅವ್ರಿಗೆ ಏನು ಫೀಲ್ ಇದೆ, ಅವರ ಮುಂದಿನ ನಡೆ ಏನು, ಆ ವಿಚಾರವಾಗಿ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಈ ವಿಡಿಯೋ ಒಂದಷ್ಟು ನಿಮಿಷಗಳ ಕಾಲ ಪಾಸ್ ಮಾಡಿ ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳಿಕೊಂಡು ಒಂದು ಕಾರ್ಡ್, ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ನಿಮ್ಮ ಮೈಂಡಿಗೆ ತುಂಬ ಹತ್ತಿರ ಆಗಿದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಹಿಡನ್ ವರ್ಡ್ಸ್ಗಳಾಗಿರಬಹುದು, ಹಿಡನ್ ಫೀಲಿಂಗ್ಸ್ ಆಗಿರಬಹುದು, ಮೈಂಡ್ ಮೆಸೇಜ್ ಏನು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಾನು ಇವತ್ತು ನನ್ನ ರೀಡಿಂಗಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸ್ನಲ್ ಟ್ಯಾರೋಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಅಥವಾ ನೀವು ಡೈರೆಕ್ಟಾಗೂ ಕೂಡ ಬಂದು ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳ್ತಾ, ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ ಪರ್ಸನ್ ಹೆಸರನ್ನು 3 ಬಾರಿ ಹೇಳಿ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ಕೊಳ್ಳಿ. ನಾನು ಕ್ಲಾರಿಫೈಗೋಸ್ಕರನೂ ಒಂದೆರಡು ಮೆಸೇಜ್ಗಳನ್ನ ನಂತರ ತಗೊಳ್ತೀನಿ. ಹಾಗೆ ನಿಮ್ಮ ಪರ್ಸನ್ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದು ಕೂಡ ನಾನು ನನ್ನ ರೀಡಿಂಗಲ್ಲಿ ಇವತ್ತು ಹೇಳ್ತೀನಿ. ನೀವು ಹಗಲು ರಾತ್ರಿ ಹುಚ್ಚರಂತೆ ಯಾರ ಬಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದೀರಿ, ಅವರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಅವರ ಮೈಂಡ್ ಮೆಸೇಜ್ ಕೂಡ ಏನಾಗಿರುತ್ತೆ ಅದು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವರ ಮೈಂಡಲ್ಲಿ ಏನು ಮೆಸೇಜ್ ಓಡ್ತಾ ಇದೆ, ಅವ್ರು ಏನು ಹೇಳೋದಕ್ಕೆ ನಿಮ್ಮನ್ನು ಬಯಸ್ತಾ ಇದ್ದಾರೆ. ತುಂಬ ದಿನದಿಂದ ನೀವು ಅವರ ಮಾತಾಗಿರ್ಬೋದು, ಭೇಟಿಯಾಗಿರಬಹುದು, ಎದುರಿಗಿದ್ರೂ ಕೂಡ ಮಾತಾಡೋದಕ್ಕೆ ಆಗ್ತಾ ಇರಲ್ಲ ಇರಬಹುದು. ಅವರ ಮೈಂಡಲ್ಲಿ ಏನು ನೋಡ್ತಾ ಇದೆ ನೋಡೋಣ. It was my fault but I blamed you. ಇದು ನನ್ನ ತಪ್ಪು, ಆದರೂ ಕೂಡ ನಾನು ನಿನ್ನನ್ನು ದೂರ್ತಾ ಇದ್ದೀನಿ. ನನಗೆ ಗೊತ್ತಿದೆ ತುಂಬ ಚೆನ್ನಾಗಿ ನನ್ನ ತಪ್ಪೆ ಅಂತ ಹೇಳಿ. ಯಾವುದೋ ಒಂದು ಸಂದರ್ಭ ನಿಮ್ಮಿಬ್ಬರ ನಡುವೆ ನಡೀತಾ ಇದೆ, ನಡೆದಿದೆ. ನನ್ನ ದೂರು ಅನ್ನೋದು, ನನ್ನ ತಪ್ಪು ಅನ್ನೋದು ಅವರಿಗೆ ಗೊತ್ತಾಗಿದೆ. ಆದರೂ ನಾನು ನಿನ್ನನ್ನು ದೂರ್ತಾ ಇದ್ದೀನಿ, ನಾನು ನಿನ್ನನ್ನು ತಪ್ಪಿತಸ್ಥರ ಸ್ಥಿತಿಯಲ್ಲಿ ಇಟ್ಟಿದ್ದೀನಿ ಅನ್ನೋದು ನಿಮ್ಮ ಪರ್ಸನ್ ನಿಮಗೆ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ಪರಿಸ್ಥಿತಿ ಉಂಟಾಗಿದೆ ಅಂತ ಅಂದ್ಕೊಳ್ತೀನಿ ನಾನು. ನೋಡೋಣ, ನನಗೆ ರೀಡಿಂಗಲ್ಲಿ ಏನು ಹೇಳ್ತಾ ಹೋಗುತ್ತೆ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. I will wait for a sign from you. ನಾನು ನಿನ್ನಿಂದ ಒಂದು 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 ಚಿಕ್ಕ ಕುರುಹುಗೋಸ್ಕರ ಕಾಯ್ತಾ ಇದ್ದೀನಿ. ಅದು ಯಾವುದೋ ಒಂದು ವಿಚಾರ ಇರಬಹುದು, ಒಂದು ಕುರುಹು ನಿನ್ನ ಬಗ್ಗೆ ಏನೋ ಒಂದು ವಿಚಾರ ಆಗಿರ್ಬೋದು, ಅಥವಾ ನೀನು ನನಗೇನಾದರೂ ಒಂದು ಸೂಚನೆ ಕೊಡ್ತೀಯೇನೋ ಅನ್ನೋದಕ್ಕೋಸ್ಕರ ನಾನು ನಿನ್ನನ್ನು ವೇಟ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದೆ. I hope that you can forgive me one day. ನಾನು ಅಂದ್ಕೊಂಡಿದ್ದೀನಿ ಒಂದು ದಿನ ನೀನು ನನ್ನನ್ನು ಬಿಟ್ಟೇ ಬಿಡ್ತೀಯಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೀನು ನನ್ನನ್ನು ಮರ್ತು ಹೋಗ್ತೀಯಾ, ಒಂದಿನ ನನ್ನ ಬಿಟ್ಟು ದೂರ ಆಗ್ತೀಯಾ ಅನ್ನೋದು ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಪರ್ಸನ್ ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ, ಯಾವ ಸಂದರ್ಭ ನಿಮ್ಮಿಬ್ಬರ ನಡುವೆ ಸೃಷ್ಟಿಯಾಗಿದೆಯೋ ಅದು ನಾ ಕಾಣೆ. ಓಕೆ, ಇಲ್ಲಿ ನಿಮ್ಮ ಪರ್ಸನ್ಗೆ ಸರಿಯಾದ ನಿರ್ಧಾರಗಳು ತಗೊಳ್ಳೋದಕ್ಕೆ ಬರ್ತಾ ಇಲ್ಲ. ಯಾವುದೋ ಒಂದು ರಾಂಗ್ ಡಿಸಿಷನ್ನು ಅಥವಾ ಯಾರ್ದೋ ಮಾತು ಕೇಳಿಕೊಂಡು ದುಡುಕಿ ಮುಂದೆ ಹೋಗಿದ್ದಾರೆ. ದುಡುಕಿ ನಿಮ್ಮನ್ನು ತಪ್ಪಾಗಿ ಕೂಡ ಮಾತಾಡಿದ್ದಾರೆ. ಇಲ್ಲಿ ಫೂಲ್ ಕಾರ್ಡ್ ಔಟ್ಕಮ್ ಬಂದಿರೋದ್ರಿಂದ ಅವರ ಎನರ್ಜಿಯಲ್ಲಿ ಸಾಕಷ್ಟು ಏನೋ ಆಗ್ಬಿಡುತ್ತೆ, ದೂರ ಆದರೆ ಹೆಂಗೋ ಇದ್ದು ಬಿಡ್ತೀನಿ, ನಾನು ಯಾವುದೋ ರೀತಿ ಬದುಕ್ತೀನಿ, ನನ್ನ ಅಂದರೆ ಅವ್ರು ಏನಾಗ್ಬಿಟ್ಟಿತ್ತು, ನಿಮ್ಮಿಬ್ಬರ ನಡುವೆ ಇದ್ದಾಗ ಆ ವ್ಯಕ್ತಿ ಥಿಂಕ್ ಮಾಡಿದ್ದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನನಗೆ ಅಂತಲೇ ಒಂದು ಬೇರೆ ಲೈಫ್ ಇದೆ, ಅದಿನ್ನು ಸಿಗೋಕ್ಕಿಂತ ಮುಂಚೆನೇ ಒಂದಷ್ಟು ಭಾವನೆಗಳನ್ನ ಆ ವ್ಯಕ್ತಿನೇ ಇಟ್ಕೊಂಡು ಬಿಟ್ಟಿದ್ದಾರೆ. ಆ ಫೀಲ್ ಆ ವ್ಯಕ್ತಿಗೆ ಆಗೋಗಿದೆ ಆಲ್ರೆಡಿ. ಸೊ ಅವ್ರ ಮೈಂಡಲ್ಲಿ ಬಂದಿರುವ ಯೋಚನೆಗಳ ರೀತಿನೇ ನಿಮ್ಮ ಹತ್ರನೂ ಕೂಡ ಅವರು ಮಾತಾಡಿಕೊಂಡು ನಿಮ್ಮಿಂದ ದೂರ ಆಗಿದ್ರು ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ನೀವು ಎಷ್ಟೇ ಪ್ರೀತಿ ಕೊಟ್ಟರು, ಎಷ್ಟೇ ಮ್ಯಾನಿಪುಲೇಟ್ ಮಾಡಿದ್ರು, ಎಷ್ಟೇ ಅವ್ರ ಮನಸ್ಸಿಗೆ ಸಮಾಧಾನ ಆಗೋ ರೀತಿ ಮಾತಾಡಿದ್ರು, ನಾನು ಅಂದ್ಕೊಂಡಿದ್ದೇ ಸರಿ ಅನ್ನೋ ರೀತಿ ನಿಮ್ಮ ಪರ್ಸನ್ಗೆ ಆ ದಿನಗಳಲ್ಲಿ ಆಗೋಗಿತ್ತು. ಪ್ರೆಸೆಂಟ್ ಎನರ್ಜಿಯಲ್ಲೂ ಕೂಡ ನಾನು ಮಾಡಿದ್ದೇ ಸರಿಯಾದ ನಿರ್ಧಾರ ಅಂತ ಆ ವ್ಯಕ್ತಿ ತಿಳ್ಕೊಂಡಿದ್ದಾರೆ.
ಇಲ್ಲಿ ಫೋರ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಇಲ್ಲೇನಾದರೂ ನೀವು ಮತ್ತೆ ಪುನಃ ಅವ್ರನ್ನ ಭೇಟಿಯಾಗಿ ಮಾತಾಡ್ಕೊಂತ ಹೋಗೋದಾಗಿರ್ಬೋದು, ಅವ್ರನ್ನ ಭೇಟಿಯಾಗಿದ್ದಾಗಿರ್ಬಹುದು, ಈ ಥರದ್ದೆಲ್ಲ ಮಾಡಿದಾಗ ಅವರಿಂದ ನೀವು ಚುಚ್ಚು ಮಾತುಗಳನ್ನೇ ನೀವು ತಗೊಂಡಿದ್ದೀರಿ. ಇನ್ನು ಲೈಫಲ್ಲಿ ನಾನು ನಿಮ್ಮನ್ನು ಭೇಟಿ ಆಗದೇ ಇಲ್ಲ, ಆಗಲೇಬಾರ್ದು ಅನ್ನೋದು ಆ ಪರ್ಸನ್ ಒಂದಷ್ಟು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು. ಆ ವ್ಯಕ್ತಿನೇ ನೀವು ಅವ್ರ ಮೈಂಡಲ್ಲಿ ತುಂಬ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು. ನೀವು ಮಾತಾಡ್ದಾಗ್ಲೆಲ್ಲ ಚುಚ್ಚಿ ಮಾತಾಡೋದು, ಇದು ಚೆನ್ನಾಗಿದ್ದಂಥ ಸಂಬಂಧನೇ, ಚೆನ್ನಾಗಿದ್ದಂಥ ಸಂಬಂಧ ಆಗಿರೋದಕ್ಕೆ ಇದು ನನ್ನ ಫಾಲ್ಟ್ ಅಂತ ಗೊತ್ತಿದೆ, ನಾನು ನಿನ್ನನ್ನು ದೂರ್ತಾ ಇದ್ದೀನಿ, ಯಾಕೆಂದರೆ ನಿನ್ನನ್ನು ದೂರ ಹೋಗಲಿ ಅಂತೇಳಿ ಒಂದಲ್ಲ ಒಂದಿನ ನಿನ್ನನ್ನು ಮರೀತೀಯ ಅನ್ನೋದು ಹೇಳ್ತಾ ಇದ್ದಾರೆ. I will wait for a sign from you, ನಾನು ಯಾವುದೋ ಒಂದು ಚಿಹ್ನೆಗೋಸ್ಕರ ಕಾಯ್ತಾ ಇದ್ದೀನಿ. ಈ ಥರದ್ದೆಲ್ಲ ಮಾತುಗಳು ಅವ್ರ ಮೈಂಡಿಂದ ಬರ್ತಾ ಇರುವಂಥ ಮೆಸೇಜ್ ಆಗಿದೆ. ಆ ವ್ಯಕ್ತಿ ನಿಮ್ಮಿಂದ ಬಿಟ್ಟು ದೂರ ಆಗಿರಬಹುದು, ದೂರ ಆಗಿ ದೂರ ಹೋಗಿರಬಹುದು. ನಾನು ದುಡುಕ್ಬಿಟ್ನೇನೋ ಅನ್ನುವ ಫೀಲ್ ಆ ವ್ಯಕ್ತಿ ವಿಚಾರವಾಗಿ ಈಗ ಕಾಡ್ತಾ ಇದೆ ಅಂತಲೇ ಹೇಳ್ಬಹುದು. ಆ ವ್ಯಕ್ತಿ ನಾನು ತುಂಬ ದುಡುಕಿ ದೂರ ಆಗೋಗ್ಬಿಟ್ಟಿದ್ದೀನಿ, ಕೆಲವೊಂದು ಸಲ ನಾನು ಪ್ರೀತಿಸಿದ ವ್ಯಕ್ತಿನ ಇವರು ಅಂತ ನಿಮಗೂ ಅನ್ಸಿದ್ದಿದೆ, ನಾನು ನೋಡಿದ ಮುಖಾನ ಇದು, ಯಾವ ರೀತಿ ಬದಲಾಗಿದ್ದಾರೆ, ಈ ರೀತಿ ನಿಮಗೆ ಹೊಸ ವ್ಯಕ್ತಿ ಕಾಣಿಸೋದಕ್ಕೆ ಶುರು ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಡನ್ನಾಗಿ ಒಬ್ಬ ವ್ಯಕ್ತಿ ಇಷ್ಟು ಬೇಗ ಚೇಂಜ್ ಆಗಬಹುದಾ ಅನ್ನೋದಕ್ಕೆ ಇವರೇ ಸರಿಯಾದ ನಿದರ್ಶನ ಅಂತ ಹೇಳ್ಬೋದು. ನಿಮಗೆ ಪ್ರೀತಿ ಕೊಟ್ಟಿದ್ದಾರೆ ಆ ವ್ಯಕ್ತಿ, ಆ ಪ್ರೀತಿಯಿಂದನೇ ಇವತ್ತಿಗೂ ನೀವು ವೇಟ್ ಮಾಡ್ತಾ ಇರೋದು ಹೌದು. ಬಟ್ ಆದರೆ ಅದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಆ ವ್ಯಕ್ತಿಗೆ ಬರ್ತಾ ಇಲ್ಲ. ನೆನಪಿದೆ, ಹಗಲು ರಾತ್ರಿ ನೀವು ಎಷ್ಟು ಯೋಚನೆ ಮಾಡ್ತಿದ್ದೀರಿ, ಎಷ್ಟು ನೀವು ಬಿಟ್ಟು ಹೋಗಬೇಕು ಅಂತ ಹೇಳಿದ್ರು ಕೂಡ ಆ ದಿನೇ ದಿನ ಆ ನೆನಪುಗಳಾಗಿರ್ಬೋದು, ಬರ್ತಾರೇನೋ ಅನ್ನುವ ಯೋಚನೆ ಮಾಡಿದ್ದು ಇದೆ. ಎಷ್ಟೋ ಡಿಪ್ರೆಷನ್ಗೆ ಒಳಗಾಗಿದ್ರಿ, ಈಗ ಸ್ವಲ್ಪ ಮಟ್ಟಿಗೆ ನೀವು ಸುಧಾರಿಸಿದ್ದೀರಿ. ಈಗಿನ್ನೂ ಆ ವಿಚಾರದಿಂದ ನೀವು ಒಂದಷ್ಟು ಹೊರಗಡೆ ಬರ್ತಾ ಇದ್ದೀರಿ ಅಂತಲೇ ಹೇಳ್ಬಹುದು. ಇಲ್ಲಿ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಅವರಿಗೆ ಅವರ ತಪ್ಪಿನ ಅರಿವೆಲ್ಲ ಗೊತ್ತಾಗಿದೆ. ನೀವು ಅವ್ರನ್ನ ಬಿಡಲಿ ಅನ್ನೋದಕ್ಕಾಗಿರ್ಬೋದು, ಅಥವಾ ಅವರು ಬೇರೆಯವ್ರನ್ನ ನಂಬಿಸೋದಕ್ಕೆ ಅವರು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಕೆಟ್ಟದಾಗಿ ಬೇಕಾದರೂ ಅವರು ನಿಮ್ಮ ಹತ್ರ ಮಾತಾಡಿದ್ದಾರೆ, ನಿಮ್ಮ ವಿಚಾರವಾಗಿ ತಪ್ಪಾಗಿ ಮಾತಾಡಿದ್ದಾರೆ. ಏಕೆ ಅಂದರೆ ಅವರು ಬೇರೆಯವ್ರ ಹತ್ರ ಅವರ ಏನು ವ್ಯಕ್ತಿತ್ವ ಜಾಣ್ಮೆಯಿಂದ ತೋರಿಸ್ಕೊಳ್ಳೋದಕ್ಕೋಸ್ಕರ, ಅವ್ರ ವ್ಯಕ್ತಿತ್ವ ತುಂಬ ಒಳ್ಳೆತನದಿಂದ ಇದ್ದಾರೆ ಅನ್ನೋದು ತೋರಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನು ತುಂಬ ಕೆಳಮಟ್ಟದಲ್ಲಿ ಇಟ್ಟಿದ್ದಾರೆ, ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ.
ಗೊತ್ತಾದರೂ ಕೂಡ ಇನ್ನೂ ಆ ನೆನಪು, ಆ ಯೋಚನೆ, ಆ ಜೀವನ, ಆ ಜೀವ, ಆ ಕಳೆದಂಥ ಕ್ಷಣಗಳು, ಇದನ್ನೇ ನೀವು ಪ್ರತಿದಿನ ಮೆಲ್ಕು ಹಾಕುವಂಥದ್ದು. ಮತ್ತೆ ಆ ವ್ಯಕ್ತಿ ಮರಳಿ ಬರ್ತಾರೇನೋ, ಅವರಿಂದ ಒಂದು ಸಣ್ಣ ಮೆಸೇಜ್ ಆದರೂ ನನಗೆ ಸಿಗುತ್ತೇನೋ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆಯೇನೋ. ಯಾಕೆಂದರೆ ಈ ವ್ಯಕ್ತಿ ಚೆನ್ನಾಗಿದ್ದಂಥವ್ರು ಸರಿಯಾದ ನಿರ್ಧಾರ ತೊಗೊಳಕ್ಕಾಗದೆ ಸಡನ್ ಯಾವುದೋ ಒಂದು ಆಸೆಯ ಮೋಹಕ್ಕೆ ಬಿದ್ದು ಅಥವಾ ಯಾವುದೋ ಒಂದು ಫ್ಯಾಮಿಲಿ ಇಶ್ಯೂಗೆ ಬಿದ್ದು ಸಡನ್ನಾಗಿ ಚೇಂಜ್ ಆಗಿರುವಂಥ ವ್ಯಕ್ತಿ, ಅದನ್ನು ನೀವು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಈ ವ್ಯಕ್ತಿಗೂ ಕೂಡ ಅವರು ಮಾಡಿರುವ ತಪ್ಪಿನ ಅರಿವಾಗಿದೆ, ಅವ್ರಿಗೆ ನಿಮ್ಮ ಯೋಚನೆ ಬರ್ತಾ ಇದೆ. ನಿಮ್ಮ ಜೊತೆ ಕಳೆದಂಥ ದಿನಗಳು, ಕ್ಷಣಗಳು ಅವ್ರನ್ನ ಚುಚ್ಚಿ ಚುಚ್ಚಿ ಕೊಲ್ತಾ ಇದೆ. ನಿಮಗೆ ಎಷ್ಟು ಮೋಸ ಮಾಡಿದ್ರು ಅವರು. ಏಕೆಂದರೆ ನಿಮ್ಮ ಎನರ್ಜಿ ಈಗ ಹೀಲ್ ಆಗ್ತಾ ಇದೆ. ಯಾರ್ಯಾರು ಹೇಗಿರಬೇಕು, ಯಾವ ರೀತಿ ಇರಬೇಕು, ಈ ರೀತಿ ಎಲ್ಲ ನಿಮಗೆ ಗೊತ್ತಾಗಿದೆ. ಸೊ ಆದ್ದರಿಂದ ನೀವೇ ಒಂದಷ್ಟು ಅವರ ಕಾಂಟ್ಯಾಕ್ಟ್ನ ಹೋಲ್ಡಲ್ಲಿಟ್ಟಾಗ ಅಥವಾ ಅವರ ಕಾಂಟ್ಯಾಕ್ಟಿಂದ ಸೈಲೆಂಟ್ ಆದಾಗ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ, ಈಗ ನಿಮ್ಮ ನೆನಪು ಅವರಿಗೆ ಕಾಡೋದಕ್ಕೆ ಶುರುವಾಗಿದೆ ಅಂತ ಹೇಳ್ಬೋದು. ಸೊ ಇದು ಈ ಕಾರ್ಡ್ ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ನಿಮ್ಮ ಪರ್ಸನ್ ಕೂಡ ನಿಮ್ಮ ರೀತಿನೇ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಿಮ್ಮ ಫೀಲ್ ಇತ್ತೀಚೆಗೆ ಆಗೋದಕ್ಕೆ ಶುರುವಾಗಿದೆ. ನಿಮ್ಮ ಜೊತೆ ಕಳೆದಂಥ ದಿನಗಳು, ಕ್ಷಣಗಳು. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನೀವು ಯಾರ ಬಗ್ಗೆ ಹಗಲು ರಾತ್ರಿ ಹುಚ್ಚರಂತೆ ಯೋಚನೆ ಮಾಡ್ತಾ ಇದ್ದೀರಿ, ಅವರು ನಿಮ್ಮ ಬಗ್ಗೆ ಹುಚ್ಚರಂತೆ ಯೋಚನೆ ಮಾಡ್ತಾ ಇದ್ದಾರಾ? ನೀವು ಯಾರ ಬಗ್ಗೆ ಹಗಲು ರಾತ್ರಿ ಹುಚ್ಚರಂತೆ ಯೋಚನೆ ಮಾಡ್ತಾ ಇದ್ದೀರಿ, ಅವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮ ಪರ್ಸನ್ಗೂ ಕೂಡ ನಿಮ್ಮ ನೆನಪಾಗ್ತಾ ಇದೆಯಾ? ಹಾಗೆ ಆ ವ್ಯಕ್ತಿಯ ಮೈಂಡ್ ಮೆಸೇಜ್ ಏನಾಗಿದೆ, ಆ ವ್ಯಕ್ತಿ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ. ಒಂದು ಕಾರ್ಡ್ ಪಾಪಪ್ ಆಗಿದೆ, I am becoming a better person. Okay, ಆ ವ್ಯಕ್ತಿ ಹೇಳ್ತಾ ಇರೋದು ನಾನೊಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು ಅಂತ ಹೇಳಿ, ನಾನು ಒಂದು ಉತ್ತಮ ವ್ಯಕ್ತಿ ಆಗಬೇಕು ಅನ್ನೋದು ನಾನು ಆ ಪ್ರೊಸೆಸಿಂಗಲ್ಲಿದ್ದೀನಿ. ಬಹುಶಃ ಮನೆಯವರು ಬೈದಿದ್ದಾಗಿರಬಹುದು ಅಥವಾ ಮನೆಯವರು ಅಲ್ಲಿಗೆಳೆದಿದ್ದಾಗಿರಬಹುದು, ಈ ಸಂಬಂಧ ಬೇಕಿತ್ತಾ ನಿಮಗೆ, ಅಥವಾ ನಿಮ್ಮಿಬ್ಬರನ್ನ ವಿಚಾರಗಳನ್ನ ಇಟ್ಕೊಂಡು ಆ ವ್ಯಕ್ತಿಗೆ ತುಂಬ ಥಳಿಸಿದ್ದು ಮಾತಾಡಿದ್ದಾಗಿರಬಹುದು. ಸೊ ಮನೆಯವ್ರ ಮುಂದೆ ಆಗಿದ್ರು ಆಗಿರ್ಬೋದು, ಫ್ರೆಂಡ್ಸ್ಗಳ ಮುಂದೆ ಆಗಿರಬಹುದು, ನಾನೊಬ್ಬ ಒಳ್ಳೆ ವ್ಯಕ್ತಿಯಾಗೋದಕ್ಕೆ ಬಯಸ್ತಾ ಇದ್ದೀನಿ ಅನ್ನೋದು ಅವರ ಮೈಂಡ್ ಮೆಸೇಜ್ ಆಗಿದೆ. We need to let each other go ಅಂತ. ನಾವು ಒಬ್ಬರನ್ನೊಬ್ಬರು ಬಿಡಬೇಕು. ಈಗ ನಾವು ಪರಸ್ಪರವಾಗಿ ಬಿಡಬೇಕು. ಯಾಕೆ ಅಂದರೆ ಇಲ್ಲಿ ನಮ್ಮಿಬ್ಬರ ಸಂಬಂಧದಿಂದ ಬೇರಾರಿಗೋ ನೋವಾಗ್ತಾ ಇದೆ, ನಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ, ನಮ್ಮ ಪರ್ಸನ್ಸ್ಗಳಿಗೆ ಡ್ಯಾಮೇಜ್ ಆಗ್ತಿದೆ ಅನ್ನೋದಾದರೆ ನಾವಿಬ್ಬರು ಪರಸ್ಪರವಾಗಿ ಒಬ್ರನ್ನೊಬ್ಬರು ಕೂತು ಮಾತಾಡಿಕೊಂಡು ಬಿಡಲೇಬೇಕು ಅನ್ನೋದು ನಿಮ್ಮ ಪರ್ಸನ್ ಹೇಳ್ತಾ ಇದ್ದಾರೆ. I could not let you get close to me. ನಾನು ನನ್ನ ಇನ್ನು ನಾವು ನನ್ನ ಹತ್ತಿರ ಬರಲು ನನಗೆ ಸಾಧ್ಯವಾಗಲಿಲ್ಲ. ನೀವು ಏನು ಹೇಳ್ತಾರೆ, I could not let you get close to me. ನೀನು ನನ್ನನ್ನು ಇನ್ನೂ ಹತ್ರಕ್ಕಾಗೋದಕ್ಕೆ ಸಾಧ್ಯನೇ ನಿನ್ನ ಕೈಯಲ್ಲಿ ಆಗಲಿಲ್ಲ. ಈ ಹಣೆ ಬರದಲ್ಲಿ ಅದು ಹಾಗೇ ಇತ್ತು. ನೀನು ಇನ್ನೂ ಹತ್ತಿರಕ್ಕೆ ನನ್ನ ಜೀವನದಲ್ಲಿ ಒಂದಷ್ಟು ಪ್ರೀತಿ, ಪ್ರೇಮ, ಓಡಾಟ, ಸುತ್ತಾಟ ಎಲ್ಲ ಮಾಡಿದ್ವಿ, ಬಟ್ ನನ್ನ ಲೈಫ್ಗೆ ಇನ್ನೂ ಹತ್ತಿರ ಆಗೋದಕ್ಕೆ ನಿನ್ನ ಕೈನಲ್ಲಿ ಆಗಲೇ ಇಲ್ಲ, ಅದು ಆಗೋದೂ ಇಲ್ಲ ಅನ್ನುವ ಫೀಲ್ನಲ್ಲಿ ಆ ವ್ಯಕ್ತಿ ಇದ್ದಾರೆ ಅಂತ ಹೇಳಬಹುದು. ಸೊ ನಿಮ್ಮ ಮೆಸೇಜ್ ಏನಾಗಿದೆ, ನೀವು ಯಾರ ಬಗ್ಗೆ ಹುಚ್ಚರಂತೆ ಯೋಚನೆ ಮಾಡ್ತಾ ಇದ್ದೀರಿ, ಅವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟಾದಮೇಲೆ ಆ ವ್ಯಕ್ತಿನೂ ಕೂಡ ಒಂದಷ್ಟು ಡಿಪ್ರೆಷನಲ್ಲಿ ಆಗಿದ್ದಾಗಿರಬಹುದು, ಅಥವಾ ನಿಮ್ಮಿಬ್ಬರ ನಡುವೆ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಆಗಿದ್ದಾಗ ಆ ವ್ಯಕ್ತಿ ಕೂಡ ಪರಸ್ಪರವಾಗಿ ಇಬ್ಬರು ಬಿಟ್ಟು ದೂರ ಆದಾಗ ತುಂಬ ನೋವು ಉಂಟಾಗಿದ್ದು ಇದೆ. ಬಟ್ ಆದರೆ ಅವ್ರಿಗೆ ಕೆಲವೊಂದು ಅವಕಾಶಗಳಿದೆ, ಅವ್ರಿಗೆ ಕೆಲವೊಂದು ಆಪ್ಷನ್ಸ್ಗಳು ಓಪನ್ ಆಗಿದೆ. ಬೇರೆಯವರು ಅವ್ರ ಲೈಫಿಗೆ ಬಂದಿದ್ದಾಗಿರ್ಬೋದು, ಅಥವಾ ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಯಾರೋ ಒಬ್ಬರು ಅವ್ರನ್ನ ಮ್ಯಾನುಪ್ಲೇಟ್ ಮಾಡಿ ಒಂದಷ್ಟು ಅವ್ರನ್ನ ಅವರ ಮೈಂಡ್ ಡೈವರ್ಟ್ ಮಾಡಿದ್ದಾಗಿರಬಹುದು. ಇಲ್ಲಿ ನಿಮ್ಮ ಎನರ್ಜಿ ಏನಾಗಿದೆ, ಈ ವಿಚಾರದಿಂದಾಗಿ ತುಂಬಾ ಡಿಪ್ರೆಷನ್ಗೆ ಹೋಗಿದ್ರಿ, ತುಂಬಾ ಕುಗ್ಗಿ ಹೋಗಿದ್ರಿ. ಹಗಲು ರಾತ್ರಿ ನಾನೇನು ತಮ್ನೇಲ್ ಕೊಟ್ಟಿದ್ದೀನಿ, ಹಗಲು ರಾತ್ರಿ ಹುಚ್ಚರಂತಲೇ ಯೋಚನೆ ಮಾಡಿದ್ರಿ. ಎಷ್ಟೇ ಮನೆಯಲ್ಲಿ ಆಗಿರಬಹುದು, ಹೊರಗಡೆ ಆಗಿರ್ಬೋದು, ಹೆಸರು, ಕೀರ್ತಿ, ಹಣ, ಫ್ರೆಂಡ್ಸು, ಜನ ಏನೇ ಇದ್ರೂ ಕೂಡ ನಿಮ್ಮ ಮನಸ್ಸು ಅದನ್ನು ತಗೊಳ್ತಾ ಇಲ್ಲ, ನಿಮ್ಮ ಮನಸ್ಸು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಾನೆ ಇಲ್ಲ. ಒಂಟಿ ಒಂಟಿತನ ನಿಮಗೆ ಕಾಡ್ತಾ ಇದೆ. ಕೆಲವೊಂದಷ್ಟು ಮಾತುಗಳು ಕೂಡ ನೀವು ಎಷ್ಟೋ ಸಲ ಅವ್ರ ಹತ್ರ ಹೋಗಿ ಮಾತಾಡಿ ಕನ್ವಿನ್ಸ್ ಮಾಡ್ಕೊಳ್ಳೋದಕ್ಕೆ ಅಂತಲೂ ಕೂಡ ಹೋಗಿದ್ರಿ ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ಅವ್ರ ಲೈಫಲ್ಲೂ ಕೂಡ ಬೇರೆಯ ಒಂದು ಯೋಚನೆಯಲ್ಲಿ, ಬೇರೆ ಒಂದು ಜೀವನದಲ್ಲಿ ಅವರು ಸಂತೋಷವಾಗಿದ್ದಾರೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಜೀವನದಲ್ಲೂ ಒಳ್ಳೊಳ್ಳೆ ಅವಕಾಶಗಳು ಬಂದರೂ ಕೂಡ, ಒಳ್ಳೊಳ್ಳೆ ಲೈಫು, ಒಳ್ಳೆ ಕೆಲಸ ಈ ಥರದ್ದು ಬಂದರೂ ಕೂಡ ನೀವು ದಿನೇ ದಿನೇ ಹೋಗೋದು, ಮುಂದಕ್ಕೆ ಹೋಗೋದು ತುಂಬ ಕುಂಟ್ತಾ ಇದೆ ಅಂತಲೇ ತೋರಿಸ್ತಾ ಇದೆ ಇಲ್ಲಿ.
ಆ ವ್ಯಕ್ತಿ ನಿಮ್ಮ ಬಗ್ಗೆ ಹುಚ್ಚರಂತೆ ನೀವು ಹೇಗೆ ಯೋಚನೆ ಮಾಡ್ತಾ ಇದ್ದೀರಿ ಅದೇ ರೀತಿ ಆ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರಾ ಅಂತ ನಾವಿಲ್ಲಿ ನೋಡೋದಾದರೆ, ಹೌದು, ಆ ವ್ಯಕ್ತಿ ಸಾಕಷ್ಟು ನೊಂದಿದ್ರು. ಬಟ್ ಆದರೆ ಅವ್ರ ಲೈಫಲ್ಲಿ ಅಚಾನಕ್ಕಾಗಿ ಯಾವುದೋ ಒಂದು ಅವಕಾಶಗಳು ಒದಗಿ ಬಂದಿರೋದ್ರಿಂದ ಆ ನೆನಪಿನ ಮುಂದೆ, ಆ ವಿಚಾರದ ಮುಂದೆ ಈ ವಿಚಾರ ದೊಡ್ಡದೇನಲ್ಲ ಅನ್ನಿಸೋದಕ್ಕೆ ಶುರುವಾಗಿದ್ದು ನಿಜಾನೇ. ನಿಮಗೆ ಅದು ಮರೆಯೋದಕ್ಕೆ ತುಂಬಾ ಕಷ್ಟ ಆಯಿತು, ತುಂಬಾ ಡಿಪ್ರೆಷನ್ಗೆ ಹೋದ್ರಿ, ತುಂಬಾ ಅದರಿಂದ ನೀವು ವಾಪಸ್ ಹೊರಗಡೆ ಬರೋದಕ್ಕೆ ನಿಮ್ಮ ಕೈಯಲ್ಲಿ ಆಗಲೇ ಇಲ್ಲ. ಬಟ್ ಆ ವ್ಯಕ್ತಿ ಈಸಿಯಾಗಿ ಹೊರಗಡೆ ಹೋದರು. ಆ ವ್ಯಕ್ತಿಗೆ ಹೇಗೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಮನೆಯಲ್ಲಿ ಒಂದಷ್ಟು ಜನ ಮಾತಾಡೋರಾಗಿರ್ಬೋದು, ಸಪೋರ್ಟಿವ್ ಆಗಿ ಅವ್ರಿಗೆ ಧೈರ್ಯ ತುಂಬೋರಾಗಿರ್ಬೋದು, ಈ ಥರದ್ದೆಲ್ಲ ಇರೋದ್ರಿಂದ ಇಲ್ಲಿ ನಿಮಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ನೀವೇ ಎಲ್ಲರಿಂದನೂ ದೂರ ಹೋಗೋದು, ನೀವೇ ಯಾರು ಬೇಡ ಅನ್ನುವ ಭಾಸದಲ್ಲಿ ಇರೋದು. ಸೊ ಹಾಗಾಗಿರೋದ್ರಿಂದ ನೀವು ತುಂಬಾ ಡಿಪ್ರೆಷನ್ಗೆ ಹೋದರೆ ಅವ್ರಿಗೆ ಬೇಗನೆ ಅವ್ರಿಗೆ ಒಂದು ಒಳ್ಳೆಯ ಲೈಫ್ ಕಡೆ ಅವರು ಟರ್ನ್ ಆಗೋದ್ರು. ಇಲ್ಲಿ ನಿಮ್ಮ ಲೈಫಲ್ಲಿ ಎಲ್ಲನೂ ಇದೆ, ಆದರೆ ಇದೊಂದು ವಿಚಾರದಿಂದ ನನಗೇನೂ ಇಲ್ಲ ಅನ್ನುವ ಫೀಲ್ನಲ್ಲಿ ನೀವು ಇದ್ದೀರೇನೋ ಅನ್ನಿಸ್ತಾ ಇದೆ ಈ ರೀಡಿಂಗ್ ನಾನು ನೋಡೋದ್ರಲ್ಲಿ. ಇಬ್ಬರಿಗೂ ಕೂಡ ನಿಮ್ಮದೇ ಆದಂಥ ಲೈಫಲ್ಲಿ ಒಂದು ಒಳ್ಳೆಯ ಶೈನ್ ಆಗುವಂಥ ಅವಕಾಶಗಳಿದೆ, ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ, ಬ್ರೈಟಾಗಿ ನೀವು ಇರಬಹುದು. ಬಟ್ ಆದರೆ ಅವರು ಆಲ್ರೆಡಿ ಆ ಅವಕಾಶಕ್ಕೆ ಅವರು ಕಾಲಿಟ್ಟಾಗಿದೆ, ಆ ಲೈಫ್ಗೆ ಅವರು ಕಾಲಿಟ್ಟಾಗಿ ಮುಂದೆ ಹೋಗಾಗಿದೆ. ಯಾವಾಗಲೂ ಒಂದು ಸಲ ನಿಮ್ಮನ್ನು ಎಲ್ಲೋ ನೋಡಿದಾಗಲೋ ಅಥವಾ ಪ್ರೊಫೈಲ್ ನೋಡಿದಾಗಲೋ ನಿಮ್ದು ಯಾವುದೋ ಒಂದು ಫೋಟೋ ಸಿಕ್ಕಾಗಲೋ ಆಗ ನೆನಪಾಗತ್ತೆ, ಆಗ ಒಂದಷ್ಟು ಸೈಲೆಂಟ್ ಆಗ್ತಾರೆ. ಬಿಟ್ಟರೆ ಇಲ್ಲಿ ನೀವು ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಒಂದು ಟೈಮ್ನಲ್ಲೂ ಆ ಒಂದು ವ್ಯಕ್ತಿಯನ್ನೇ ನೆನೆಸ್ಕೊಳ್ಳೋದು, ಆ ಸಾಂಗ್ ಕೇಳುವಾಗ ಅದೇ ಫೀಲಲ್ಲಿ ಹೋಗೋದು, ಆ ಯಾರನ್ನೋ ನೋಡಿದಾಗ ಅದೇ ಫೀಲ್ ಹೋಗೋದು, ಈ ರೀತಿ ಎಲ್ಲ ನೀವು ಮಾಡ್ಕೊಳ್ತಾ ಇದ್ರಿ. ನಿಮಗೆ ದಿನಗಳು ಕಳೆಯೋದೇ ತುಂಬ ಕಷ್ಟದ ರೀತಿಯಲ್ಲಿ ಕಾಣಿಸ್ತಾ ಇದೆ ನನಗೆ. ಸೊ ಈ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡು, ಅವರು ಬೇಗನೆ ಚೇಂಜ್ ಆಗಿದ್ದಾರೆ. ಆ ವ್ಯಕ್ತಿ ತುಂಬ ಬೇಗ ಚೇಂಜ್ ಆಗಿದ್ದಾರೆ. ಪ್ರೀತಿಸಿದ ನಿಜ, ಎಲ್ಲ ನಿಜ, ಸಂದರ್ಭ ಅವರನ್ನು ಗಟ್ಟಿಯಾಗಿ ಮಾಡಿ ನಿಲ್ಲಿಸಿದೆ. ಬಟ್ ಆದರೆ ನೀವಿಲ್ಲಿ ಬೇಗ ಚೇಂಜ್ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ನಿಮಗೆ ಒಂದು ಕ್ಲಾರಿಟಿಗೆ ಮೆಸೇಜ್ ಕೊಡೋದಾದರೆ, ಆ ವ್ಯಕ್ತಿ ಮರಳಿ ಬರ್ತಾರಾ ನಿಮ್ಮ ಲೈಫ್ಗೆ ಅನ್ನುವ ಕ್ಲಾರಿಟಿ ನಾನು ಕೊಡೋದಾದರೆ, ಆ ವ್ಯಕ್ತಿ ಆ ವ್ಯಕ್ತಿಯಾದಂಥ ಲೈಫಲ್ಲಿ ತುಂಬಾ ಸಂತೋಷವಾಗಿದ್ದಾರೆ. ಈಗ ನೀವೇನು ಕೊರಗ್ತಾ ಇದ್ದೀರಲ್ಲ, ಆ ವ್ಯಕ್ತಿ ಆ ರೀತಿ ಕೊರಗ್ತಾ ಇಲ್ಲ. ಸೊ ಆ ವ್ಯಕ್ತಿ ಅವ್ರದ್ದೇ ಒಂದು ಲೈಫಲ್ಲಿ ಅವ್ರದ್ದೇ ಒಂದು ಜೀವನ ಕಟ್ಕೊಂಡು, ಅವ್ರದ್ದೇ ಒಂದು ಎಂಜಾಯ್ ಮಾಡಿಕೊಂಡು, ಈ ನೆನಪು ಒಂದು ನೆನಪಾಗಿಯೇ ಇಟ್ಕೊಂಡು ಅವ್ರ ಮುಂದಿನ ದಿನಗಳ ಖುಷಿಯಾಗಿ ಇಡ್ತಾ ಇದ್ದಾರೆ. ಬಟ್ ನೀವು ಯಾಕೆ ದಿನೇ ದಿನೇ ಅದೇ ವಿಚಾರವಾಗಿ ಕೊರಗಿ ಅತ್ತು ಕರೆದು ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀರಿ?
ಒಬ್ಬ ವ್ಯಕ್ತಿ ನಮ್ಮ ಲೈಫಲ್ಲಿ ನಾವು ಎಷ್ಟೇ ಹಿಡಿದ್ರೂ ಅವ್ರು ನಮ್ಮಿಂದ ತುಂಬ ದೂರ ಹೋಗ್ತಾ ಇದ್ದಾರೆ ಅಂತ ಅನ್ನುವಾಗ ನೀವು ಕೂಡ ಒಂದಷ್ಟು ಹೀಲ್ ಆಗಬೇಕಾಗತ್ತೆ. ನಿಮ್ಮ ಲೈಫಲ್ಲಿ ಒಳ್ಳೊಳ್ಳೆ ಅವಕಾಶಗಳು ನಿಮಗೋಸ್ಕರನೇ ಕಾಯ್ತಾ ಇದೆ. ಅವ್ರಿಗೆ ಬೇಗನೆ ಸಿಕ್ತು, ನಿಮಗೆ ಲೇಟಾಗಿ ಸಿಕ್ತು, ಕೈಗೆ ಸಿಕ್ಕಿದೆ, ಬಟ್ ಆದರೆ ಅದನ್ನು ಬಳಸ್ಕೊಳ್ಳೋ ರೀತಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಬೇಗ ಚೇಂಜ್ ಯಾವ ರೀತಿ ಆಗಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೇಳೋದು, ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸ್ನಲ್ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಿರ್ತೀನಲ್ಲ ಪ್ರತಿ ಸಲ. ಅದು ನಿಮ್ಮ ಪರ್ಸ್ನಲ್ ಆಗಿ ಇಂಡಿವಿಜುವಲ್ ಟ್ಯಾರೋ ರೀಡಿಂಗ್ ತೊಗೊಂಡಾಗ ನಿಮ್ಮ ಮನಸ್ಸಿಗೆ ಹೀಲ್ ಆಗುವಂತಹ ಮಾತುಗಳಾಗಿರಬಹುದು. ಒಂದು ಕೌನ್ಸಿಲಿಂಗ್ ಮಾಡಿದಾಗ, ರೀಡಿಂಗ್ ಒಟ್ಟಿಗೆ ನಾನು ಕೌನ್ಸಿಲಿಂಗ್ ಕೊಟ್ಟಾಗ ಒಂದಷ್ಟು ನೀವು ಹೀಲ್ ಆಗ್ತೀರಾ ಅಂತಲೇ ಹೇಳ್ಬಹುದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ನೀವು ಯಾರ ಬಗ್ಗೆ ಹುಚ್ಚರಂತೆ ಯೋಚನೆ ಮಾಡ್ತಿದ್ದೀರಿ ಹಗಲು ರಾತ್ರಿ, ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಇಂಡಿವಿಜುವಲ್ ಪರ್ಸನಲ್ ಟ್ಯಾರೋ ಸೆಷನ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.